ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಹಿಂದೆ ಆಗಿರುವಂಥ ಸಂಚಿಕೆಗಳನ್ನು ಒಂದು ಸಾರಾಂಶವನ್ನು ತಗೊಂಡು ಬರೋಣ. ಮೊದಲಿಗೆ ನಾವು ತಿಳ್ಕೊಂಡ್ವಿ ಸ್ಕೋಲಿಯಾಸಿಸ್ ಅಂದರೆ ಏನು, ಸ್ಕೋಲಿಯಾಸಿಸ್ಗೂ ಮುಂಚೆ ಸ್ಪೈನಲ್ ಕಾರ್ಡ್ ಅಂದರೆ ಸ್ಪೈನ್ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಸ್ಪೈನಲ್ಲಿ ಐದು ಭಾಗ ಬರುತ್ತೆ. ಮೊದಲನೇದು ಕುತ್ತಿಗೆ ಭಾಗ, ಎದೆಗೂಡಿನ ಭಾಗ, ಸೊಂಟದ ಭಾಗ, ಪೃಷ್ಠ, ಅದರ ಕೆಳಭಾಗ. ಈ ರೀತಿ ಐದು ಭಾಗಗಳು ಸೇರಿದ್ರೆ ಒಂದು ನಮ್ಮ ಫುಲ್ ವರ್ಟಿಬ್ರಾ ಅಂತ ಆಗುತ್ತೆ ಸ್ಪೈನ್. ಇವಾಗ ಸ್ಪೈನ್ಗೆ ಬರುವಂಥ ಒಂದು ವಿಶೇಷವಾದಂಥ ಒಂದು ತೊಂದರೆ ಸ್ಕೋಲಿಯೋಸಿಸ್. ಇದು ಮೂರು ರೀತಿಯಲ್ಲಿದೆ. ಮೊದಲನೇದು ಇಡಿಯೋಪ್ಯಾಟಿಕ್ ಅಂತ ಕರೀತಾರೆ, ಮತ್ತೊಂದು ಕಾಂಟಿನೆಂಟಲ್ ಅಂತ ಕರೀತಾರೆ, ಇನ್ನೊಂದು ನ್ಯೂರೋಮಸ್ಕ್ಯುಲರ್ ಅಂತ ಕರೀತಾರೆ. ಮೂರು ಥರ ಸ್ಕೋಲಿಯೋಸಿಸ್ ಇದೆ. ಅಂದರೆ ಯಾವ್ದ್ಯಾವ್ದು ಯಾವ್ಯಾವ ಥರ. ಈಗ ಇಡಿಯೋಪ್ಯಾಟಿಕ್ ಅಂತಂದ್ರೆ ಅದಕ್ಕೆ ರೀಸನ್ ಇಲ್ಲ, ಏನಕ್ಕೆ ಈ ರೀತಿ ಆಗಿರ್ಬೋದು ಅಂತ. ಸಡನ್ ಆಗಿ ಆಗ್ಬೋದು. ಇವಾಗ ಜೆನೆಟಿಕ್ಲಿ ಆಗಬೇಕು ಅಂತೇನಿಲ್ಲ, ಸಡನ್ ಆಗಿ ಆಗುವಂಥದ್ದು. ಅಂದರೆ ಕಾಂಜಿನೆಂಟಲ್ ಅಂದರೆ ಮಕ್ಕಳಿಗೆ, ಅಡೋಲಸೆಂಟ್ ಅಂದರೆ ಒಂದು ಹತ್ತು ವರ್ಷ ಮೇಲೆ ಪಟ್ಟ ಮಕ್ಕಳಿಗೆ ಅವರು ವಯಸ್ಸು ಬೆಳೀತಾ ಬೆಳೀತಾ ಸಡನ್ ಆಗಿ ಆಗುವಂಥ ಚೇಂಜಸ್. ಇನ್ನೊಂದು ನ್ಯೂರೋಮಸ್ಕ್ಯುಲೋಸ್ಕೋಲಿಯೋಸಿಸ್ನಲ್ಲಿ ಒಂದು ಅದು ಸೆರಿಬಲ್ ಪ್ಲಾಜಾ ಅಂತ ಹೇಳಿ ಒಂದು ಕಾಯಿಲೆ ಅಥವಾ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಬರುವಂಥ ಒಂದು ಚಾನ್ಸಸ್. ಈ ಎರಡರಿಂದ ಬರುವಂಥ ಒಂದು ಸ್ಕೋಲಿಯೋಸಿಸ್ನಲ್ಲಿ ಬಾಡಿನಲ್ಲಿ ಚೇಂಜಸ್ ಆಗುವಂಥದ್ದು.
ಇದು ಸ್ಕೋಲಿಯೋಸಿಸ್ನಲ್ಲಿ ಇರುವಂಥ ಮೂರು ಭಾಗಗಳು. ಇದಾದ ನಂತರ ನಾವೇನು ತಿಳ್ಕೊಂಡ್ವಿ, ಯೋಗ ಯಾವ ರೀತಿ ಇದಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ಒಂದು ಕೋರ್ ಸ್ಟ್ರೆಂತ್ ಇಂಪ್ರೂವ್ ಮಾಡಲಿಕ್ಕೆ, ಲಂಗ್ ಕೆಪಾಸಿಟಿ ಇಂಪ್ರೂವ್ ಮಾಡಲಿಕ್ಕೆ, ಬಾಡಿನ ಸ್ಟ್ರೆಚ್ ಮಾಡಿದಾಗೆ ಮಾಂಸಖಂಡಲಿ ಮಾಂಸಖಂಡಗಳಿರುವಂಥ ಬಿಗಿತವನ್ನು ತೆಗೆದಾಕಕ್ಕೆ ಯೋಗ ಹೆಲ್ಪ್ ಆಗುತ್ತೆ. ನಂತರ ಮತ್ತೊಂದು ಏನು ತಿಳ್ಕೊಂಡ್ವಿ ನಾವು, ಇದಕ್ಕೆ ಸ್ಟ್ರೆಂತ್ನ, ಬಾಡಿನಲ್ಲಿ ಸ್ಟ್ರೆಂತ್ನ ಯಾವ ರೀತಿ ಡೆವಲಪ್ ಮಾಡ್ಬೋದು ಅದನ್ನು ತಿಳ್ಕೊಂಡ್ವಿ. ನಂತರ ಯಾವ್ಯಾವ ರೀತಿಯ ಆಸನಗಳ ಅಭ್ಯಾಸ ಅಂದರೆ ತಾಡಾಸನ ಆಗಿರ್ಬೋದು, ನಿಂತು ಮಾಡುವಂಥ ಆಸನಗಳು, ಕಾಲುಗಳಿಗೆ ಶಕ್ತಿ ಕೊಡುವಂಥ ಆಸನಗಳು, ಮುಂಭಾಗುವ ಆಸನಗಳು, ಸೊಂಟಕ್ಕೆ ಶಕ್ತಿ ಕೊಡುವಂಥ ಆಸನಗಳು, ನಂತರ ಹಿಂಭಾಗುವಂಥ ಆಸನಗಳು ಇಡೀ ಬೆನ್ನುಗಂಬ ಅಂದರೆ ಕತ್ತಿನ ಈ ಭಾಗದಿಂದ ಹಿಡಿದು ಸೊಂಟದ ಕೆಳಭಾಗದವರೆಗೂ ಪ್ರತಿಯೊಂದು ಮೂಳೆಗೆ ಒಂದು ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡಲಿಕ್ಕೆ, ಮತ್ತೊಂದು ಸ್ಟ್ರೆಂತ್ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುವಂಥ ಅಭ್ಯಾಸಗಳು. ನಂತರ ಟ್ವಿಸ್ಟಿಂಗ್ ಅಂದರೆ ಬಾಡಿನ ಟ್ವಿಸ್ಟ್ ಮಾಡಿದಾಗ ಏನಾಗುತ್ತೆ, ಆ ಮಾಂಸಖಂಡಗಳಿರುವಂಥ ಆ ಬಿಗಿತವನ್ನು ತೆಗೀಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಆಸನಗಳ ಅಭ್ಯಾಸ. ಈ ರೀತಿ ನಾವು ನಂತರ ಇನ್ನೂ ನಮಗೆ ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ ಕೆಲವು ಅಂದರೆ ಒಂದು ಗುರುಗಳ ಒಂದು ಅಂಡರ್ನಲ್ಲಿ ಮಾಡುವಂಥ ಆಸನಗಳ ಅಭ್ಯಾಸಗಳು ಶಿರಸಾಸನ ಒಂದು, ಸರ್ವಾಂಗಾಸನ ಒಂದು. ಆದರೆ ಇದರೆರಡು ಅಭ್ಯಾಸ ಮಾಡಬೇಕು ಅಂತಂದರೆ ನಾವು ಒಂದು ಗುರುಗಳ ಒಂದು ಸಹಾಯ ತಗೊಂಡೇ ಅಭ್ಯಾಸ ಮಾಡಬೇಕು, ನಾವಾಗ ನಾವೇ ಮಾಡಬಾರ್ದು. ಮತ್ತೆ ಇನ್ನೊಂದು, ಇವಾಗ ನಮಗೆ ನಮ್ಮ ಬಾಡಿನಲ್ಲಿ ಚೇಂಜಸ್ ಈ ರೀತಿ ಆದಾಗೆ ನಾವು ಮೊದಲು ಹೋಗಬೇಕಾಗಿದ್ದು ಒಂದು ಡಾಕ್ಟರ್ ಹತ್ರ ಹೋಗಿ ನಾವೊಂದು ಎಕ್ಸ್ರೇ ತೆಗೆಸ್ಕೊಂಡಾಗೆ ನಮಗೆ ಗೊತ್ತಾಗುತ್ತೆ ನಮ್ಮ ಬಾಡಿ ಒಳಗಡೆ ಏನು ಚೇಂಜಸ್ ಆಗಿದೆ ಅನ್ನೋದಕ್ಕೆ. ಸೊ ಈ ರೀತಿ ಕೆಲವು ಆಸನಗಳ ಅಭ್ಯಾಸ, ನಂತರ ನಾವು ಡಯಾಗ್ನೈಸಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದು ನಾವು ತಿಳ್ಕೊಳ್ಬೇಕು. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ ಅಂತ ಬನ್ನಿ. ನಮಸ್ತೆ.
O O O
ಇಂದಿನ ಅಭ್ಯಾಸ ಪ್ರಾಣಾಯಾಮದಿಂದ ಪ್ರಾರಂಭಿಸೋಣಂತೆ. ನಾಡಿ ಶೋಧನ ಪ್ರಾಣಾಯಾಮ. ಎಡಗೈ ಚಿನ್ಮುದ್ರ ಇರಲಿ, ಬಲಗೈ ನಾಸಿಕ ಮುದ್ರ. ನಾಸಿಕ ಮುದ್ರದಲ್ಲಿ ಎರಡು ಬೆರಳುಗಳನ್ನು ಒಳಮುಖವಾಗಿ ಮಡಚ್ಕೋಬೇಕು, ಹೆಬ್ಬೆರಳನ್ನು ಮೇಲ್ಮುಖ ಮೇಲ್ ಅದ್ರ ಮೇಲೆ ಇಡಿ. ಬಲಗೈಯಿಂದ ಬಲ ಮೂಗನ್ನು ಮುಚ್ಚಿ ಎಡಗಡೆಯಿಂದ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಉಸಿರು ತಗೊಳ್ಬೇಕಾದ್ರೆ ನೆನಪಿರಲಿ, ನಾಲ್ಕು ಸೆಕೆಂಡಷ್ಟು ಉಸಿರು ಒಳಗೆ ಹೋಗಬೇಕು, ಆರು ಸೆಕೆಂಡಷ್ಟು ಉಸಿರು ಹೊರಗಡೆ ಬರಬೇಕು. ಈಗ ಉಸಿರನ್ನು ಬಿಡ್ತಾ ಎಡಮೂಗನ್ನು ಮುಚ್ಚಿ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಬಿಡಿ. ಮತ್ತೆ ನಿಧಾನಕ್ಕೆ ಬಲಕ್ಕೇ ಉಸಿರು ತಗೊಳ್ಳಿ. ಬಲಮೂಗನ್ನು ಮುಚ್ಚಿ ಎಡಕ್ಕೆ ನಿಧಾನಕ್ಕೆ ಉಸಿರನ್ನು ಬಿಡಿ. ಇದೇ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು. ಕನಿಷ್ಠ ಅಂತಂದರೆ ಒಂದು ಪ್ರಾರಂಭ ಸ್ಥಿತಿಯಲ್ಲಿ ಒಂದು ಎರಡು ಮೂರು ನಿಮಿಷ ಅಭ್ಯಾಸ ಆಗಬೇಕು. ಅಭ್ಯಾಸ ಆಗ್ತಾ ಆಗ್ತಾ ನಮಗೆ ಹತ್ತು ನಿಮಿಷ ಪ್ರತಿದಿನ ಒಂದು ಹತ್ತು ನಿಮಿಷದ ಅಭ್ಯಾಸ ಮಾಡೋದ್ರಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ನಂತರ ನಮ್ಮ ಉಸಿರಾಟದ ಒಂದು ಕ್ರಮ ಸರಿಯಾಗ್ತಾ ಹೋಗುತ್ತೆ. ನಾಡಿ ಶೋಧನದ ಅಭ್ಯಾಸದಿಂದ ಹಲವಾರು ಬೆನಿಫಿಟ್ಸ್ ಇದೆ ಇದರಲ್ಲಿ. ಎಂಥದೇ ಆಗಿರಲಿ ಸ್ಟ್ರೆಸ್, ಯಾವುದೇ ರೀತಿಯ ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಅಥವಾ ಮನಸ್ಸು ತುಂಬ ಚಂಚಲವಾಗಿದ್ದರೆ, ತುಂಬ ಯೋಚನೆಗಳು ಬರ್ತಾಯಿದ್ದರೆ, ಇದನ್ನೆಲ್ಲದನ್ನು ನಾವು ಕಂಟ್ರೋಲಿಗೆ ತಗೊಂಡು ಬರುವಂಥ ಬಹಳ ಅದ್ಭುತವಾದಂಥ ಅಭ್ಯಾಸ. ಈ ಪ್ರ ಈ ಪ್ರಾಕ್ಟೀಸಿಂದ ನಮಗೆ ನಮ್ಮ ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಯಿತು ಅಂತಂದರೆ ಮಾಂಸಖಂಡಗಳಲ್ಲಿ ಇರುವಂಥ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಿಧಾನಕ್ಕೆ ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ಒಮ್ಮೆಲೆ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಜಸ್ಟ್ ವಿಟ್ನೆಸ್ ಮಾಡಿ ಅಷ್ಟೇ. ನೀವೇನು ಉಸಿರು ಎಳ್ಕೊಳ್ಳೋದು ಬಿಡೋದು ಏನೂ ಬೇಡ, ಜಸ್ಟ್ ನಾರ್ಮಲ್ ಬ್ರೀದಿಂಗೇ ಇರುತ್ತೆ. ಆದರೆ ಗಮನ ಉಸಿರಾಟದ ಕಡೆ ಇರಲಿ. ಗಮನಿಸ್ತಾ ಹೋಗಿ. ಉಸಿರು ತಗೊಂಡಾಗೆ ತಂಪಾದ ಗಾಳಿ ಒಳಗೆ ಹೋಗೋದು, ಉಸಿರು ಬಿಟ್ಟಾಗೆ ಬೆಚ್ಚನೆ ಉಸಿರು ಹೊರಗೆ ಬರೋದನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಅಭ್ಯಾಸದ ನಂತರ ಆ ಸಮಾಧಾನವಾದಂಥ ಸ್ಥಿತಿಯನ್ನೇ ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಕಣ್ಗಳನ್ನು ತೆರೆಯಿರಿ. ಇಂದಿನ ಅಭ್ಯಾಸವನ್ನು ಪ್ರಾರಂಭಿಸೋಣಂತೆ. ಸೂರ್ಯ ನಮಸ್ಕಾರದಿಂದ ಪ್ರಾರಂಭ. ನಿಂತ್ಕೊಳ್ಳಿ. ಮ್ಯಾಟಿಗೆ ಮುಂಬದಿಯಲ್ಲಿ ಬನ್ನಿ.
ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರೀಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ್ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ ಬಲಗಾಲು ಮುಂದೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ ಎಡಗಾಲು ಹಿಂದೆ, ಪಂಚ, ಷಟ, ಸಪ್ತ, ಅಷ್ಟ, ನವ, ದಶ, ಏಕಾದಶ. ಇಂದಿನ ಅಭ್ಯಾಸಗಳಲ್ಲಿ ಆದಷ್ಟು ಹಿಂಭಾಗುವ ಆಸನಗಳ ಅಭ್ಯಾಸವನ್ನು ನೋಡೋಣಂತೆ. ಮೊದಲಿಗೆ ತಾಡಾಸನದಿಂದ ಅಭ್ಯಾಸವನ್ನು ಪ್ರಾರಂಭಿಸೋಣಂತೆ. ಯಾಕೆ ನಾನು ಪ್ರತಿಯೊಂದು ಎಪಿಸೋಡಲ್ಲೂ ತಾಡಾಸನವೇ ಪ್ರಾರಂಭದಲ್ಲಿ ತಗೊಳ್ತಾ ಇದ್ದೀನಿ ಅಂದರೆ, ತಾಡಾಸನ ಎಲ್ಲ ಆಸನಗಳಿಗೆ ಮೂಲ ಆಸನ, ಅಂದರೆ ಇದಕ್ಕೆ ಸಮಸ್ಥಿತಿ ಆಸನ ಅಂತ ಕರೀತಾರೆ. ಈ ಆಸನದ ಅಭ್ಯಾಸದಿಂದ ಇಡೀ ಇಡೀ ಶರೀರಕ್ಕೆ ಒಳ್ಳೆ ಸ್ಟ್ರೆಚ್ ಅನ್ನ ಕೊಡುವಂತ ಅಭ್ಯಾಸ ಇದು. ಇವತ್ತು ಮಾಡುವಂಥದ್ದು ಎರಡು ಬ್ರಿಕ್ ಇಟ್ಕೊಳ್ತೀವಿ. ಒಂದು ಬ್ರಿಕ್ಕನ್ನು ತೊಡೆಯ ಸಂಧಿಯಲ್ಲಿ ಇಟ್ಕೊಳ್ಳಿ, ಮತ್ತೊಂದು ಬ್ರಿಕ್ಕನ್ನು ಕೈಯಲ್ಲಿ ಇಟ್ಕೊಳ್ಳಿ. ಎರಡು ಕಾಲು ಪಾದದ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಬ್ರಿಕ್ಕನ್ನು ಎರಡು ಕೈಯಿಂದ ಇಟ್ಕೊಂಡು ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲ್ಮುಖವಾಗಿ ತಗೊಳ್ಳಿ. ಕೈಯನ್ನು ಮೇಲಕ್ಕೆ ಚಾಚಿ ಇದೇ ಭಂಗಿಯಲ್ಲೇನೆ ಕೈಯನ್ನು ಮೇಲ್ಮುಖವಾಗಿ ಚಾಚಬೇಕು. ಇಲ್ಲಿ ನಾವು ಸೈಡ್ ಬೆಂಡ್ ಪ್ರಾಕ್ಟೀಸ್ ಮಾಡ್ತೀವಿ. ಅಂದ್ರೆ ಹೋಗೋದು ಬರೋದು. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನ ಬಿಡ್ತಾ ಬಲಕ್ಕೆ ಬಾಗಿ, ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನ ಬಿಡ್ತಾ ಎಡಕ್ಕೆ ಬಾಗಿ, ಉಸಿರು ತಗೊಳ್ತಾ ಮಧ್ಯಕ್ಕೆ. ಇದೇ ರೀತಿ ಒಂದು ಐದರಿಂದ ಹತ್ತು ಸತಿ ಅಭ್ಯಾಸ ಮಾಡೋದು ಒಳ್ಳೆಯದು. ನಿಧಾನಕ್ಕೆ ಉಸಿರಾಡ್ತಾ ಇರಿ. ಕೈಯನ್ನ ಚಾಚಬೇಕು, ಮೇ ಮಧ್ಯಕ್ಕೆ ಬಂದಾಗೆ ಪಕ್ಕಕ್ಕೆ ಹೋದಾಗೆ ಪೂರ್ತಿ ಬೆಂಡಾಗಿ.
ಆ ಸೊಂಟದ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಇನ್ನೊಂದು ಸತಿ ಮಾಡಿ. Bend back, bend to the side. ಮತ್ತೆ ಮಧ್ಯಕ್ಕೆ ಬನ್ನಿ. ಆ ಬ್ರಿಕ್ ಮಧ್ಯದಲ್ಲಿ ಇರೋದ್ರಿಂದ ಸೊಂಟದ ಭಾಗ ಆ ಕಡೆ ಈ ಕಡೆ ಹೋಗದ ಹಾಗೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳುತ್ತೆ. ನಿಧಾನಕ್ಕೆ ಉಸಿರು ತಗೊಳ್ಳಿ, ಬಿಡ್ತಾ ಎರಡು ಪಕ್ಕಕ್ಕೆ ಬಾಗಬೇಕು, ಮತ್ತೆ ಮತ್ತೊಂದು ಬದಿಯಲ್ಲಿ ಎರಡು. ಈ ಭಂಗಿಯಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಸೊಂಟದ ಭಾಗ ಪೂರ್ತಿ ಅಂದ್ರೆ ಲ್ಯಾಟ್ರಲ್ ಫ್ಲೆಕ್ಷನ್ ಅಂತ ಕರಿತೀವಿ. ಸ್ಪೈನು ಲ್ಯಾಟ್ರಲ್ ಫ್ಲೆಕ್ಷನ್ ಮೂವ್ಮೆಂಟ್ ಆದಾಗೆ ಸ್ಪೈನಲ್ಲಿ ಏನಾದ್ರು ಡಿವಿಯೇಷನ್ಸ್ ಇದ್ರೆ ಅಥವಾ ಕರ್ವೇಚರ್ ಅಂದ್ರೆ ಇವಾಗ ನಮ್ಗೆ ಎರಡು ತರ ಕರ್ವೇಚರ್ ಬರುತ್ತೆ. ಒಂದು ಸೊಂಟದಲ್ಲಿ ಬರುವಂತ ಕರ್ವೇಚರೇ ಬೇರೆ ಇದ್ರೆ, ಮತ್ತೊಂದು ಎದೆಗೂಡಿನ ಭಾಗದಲ್ಲೇ ಬರುವಂತ ಕರ್ವೇಚರ್ ಬೇರೆ ಇರುತ್ತೆ. ಈ ಎರಡೂ ಕರ್ವೇಚರ್ಗೆ ಹೆಲ್ಪ್ಫುಲ್ ಆಗುವಂತ ಅಭ್ಯಾಸ ಇದು. ನೋಡಿ, ನಾವು ಬೆಂಡ್ ಆದಾಗೆ ಸೊಂಟಕ್ಕೂ ಬರ್ತಾ ಇದೆ, ಎದೆಗೂಡಿನ ಮಧ್ಯಭಾಗಕ್ಕೂ ಬರ್ತಾ ಇದೆ. ನಿಧಾನಕ್ಕೆ ಕೈಯನ್ನ ಕೆಳಕ್ಕಿಳಿಸ್ಕೊಳ್ಳಿ, ಬ್ರಿಕ್ಕನ್ನ ಪಕ್ಕಕ್ಕಿಡಿ, ವಿಶ್ರಾಂತಿ. ಕಣ್ಣುಗಳನ್ನು ಮುಚ್ಚಿ ಆಸನದ ಅಭ್ಯಾಸದ ನಂತರ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸ್ತಾ ಹೋಗಿ. ಸೊಂಟದಿಂದ ಹಿಡಿದು ತಲೆಯ ಭಾಗದವರೆಗೂ ಇಡೀ ಸೊಂಟದ ಭಾಗ ಮತ್ತೆ ಇಡೀ ಬೆನ್ನುಗಂಬಕ್ಕೆ ಒಳ್ಳೆ ಚಾಚುವಿಕೆಯನ್ನ ಕೊಟ್ಟಿದೆ. ಮುಂದಿನ ಅಭ್ಯಾಸಗಳನ್ನ ನೋಡೋಣಂತೆ. ಮುಂದಿನ ಅಭ್ಯಾಸಗಳೆಲ್ಲವೂ ಕುಳಿತು ಮಾಡುವಂಥ ಮತ್ತು ಮಲಗಿಕೊಂಡು ಮಾಡುವಂಥ ಅಭ್ಯಾಸಗಳು. ಮೊದಲಿಗೆ ನಾವು ಕುತ್ಕೊಳ್ಳಿ, ಒಂದು ಬೋಲ್ಸ್ಟರ್ ಒಂದು ಇಟ್ಕೊಂಡ್ರೆ ಸಾಕಾಗುತ್ತೆ. ಬೋಲ್ಸ್ಟರ್ ಅಂದ್ರೆ ಗುಂಡನೆ ದಿಂಬು, ಮನೆಯಲ್ಲೇ ಸಿಗುವಂತ ದಿವಾನ್ ದಿಂಬು ಇಟ್ಕೊಂಡ್ರೆ ಆಗುತ್ತೆ. ದಿಂಬನ್ನು ಅಡ್ಡಡ್ಡ ಇಟ್ಕೊಳ್ಳಿ, ಮ್ಯಾಟ್ಗೆ ಮ್ಯಾಟ್ಗೆ ಹಾರಿಜೆಂಟಲ್ ಡೈರೆಕ್ಷನ್ ಅಲ್ಲಿ ಇಟ್ಕೊಳ್ಳಿ. ಇವಾಗೆ ಮೊದಲಿಗೆ ಮಾಡುವಂಥದ್ದು ಸೈಡ್ ಬೆಂಡ್ ಓವರ್ ಅಂತ ಹೇಳ್ತೀವಿ ಇದಕ್ಕೆ. ಸೊಂಟದ ಪಕ್ಕದ ಭಾಗ ದಿಂಬಿನ ಮೇಲ್ ಬರಬೇಕು. ನಂತರ ಎರಡೂ ಕಾಲುಗಳನ್ನ ಎರಡು ಬಲಪಕ್ಕಕ್ಕೆ ಉದ್ದಕ್ಕೆ ಚಾಚಿ. ಒಂದು ಬ್ರಿಕ್ ಇಟ್ಕೊಂಡಿರಿ. ಅಕಸ್ಮಾತ್ ನಿಮಗೆ ಕತ್ ಮೇಲೆ ಏನಾದ್ರು ಪ್ರೆಷರ್ ಅನ್ಸಿದ್ರೆ ತಲೆಗೆ ಒಂದು ಬ್ರಿಕ್ಕನ್ನ ಇಟ್ಕೊಂಡು ಮಾಡುವಂಥದ್ದು. ಒಂದು ಬ್ರಿಕ್ ಇಟ್ಕೊಳ್ಳಿ ತಲೆಗೆ. ಬ್ರಿಕ್ ಇಲ್ಲ ಅಂತಂದ್ರೆ ಬೆಡ್ಶೀಟನ್ನು ಇಟ್ಕೋಬೋದು. ಎಡಗೈಯನ್ನ ಎಡಪಕ್ಕಕ್ಕೆ ಮುಂದಕ್ಕೆ ಚಾಚಿ, ಸೊಂಟದ ಭಾಗ ದಿಂಬಿನ ಮೇಲೆ ಬರುತ್ತೆ. ಕೈಯನ್ನ ಉದ್ದಕ್ಕೆ ಚಾಚಬೇಕು ಈ ಕಡೆಗೆ, ತಲೆ the brick ಮೇಲೆ ಇಟ್ಕೊಳ್ಳಿ. ನಂತರ ಮತ್ತೊಂದು ಕೈಯನ್ನ ಉದ್ದಕ್ಕೆ ಚಾಚಿ. ನೋಡಿ, ಈ ರೀತಿ ಮಾಡಿದಾಗ ಏನಾಗುತ್ತೆ, ನಾವು ಸ್ಪೈನ್ನ ಸೈಡ್ ವೇ ಆಂಗಲ್ ಇಂದ ಬೆಂಡ್ ಮಾಡ್ತೀವಿ. ಅಂದ್ರೆ ನಮ್ಮ ಸ್ಯಾಕ್ರಮ್ ಇಂದ ಪೆಲ್ವಿಸ್ ಮತ್ತೆ ಸ್ಯಾಕ್ರಮ್ನ ಹೋಲ್ಡ್ ಪೊಸಿಷನ್ ಹೋಲ್ಡ್ ಮಾಡಿ ಅಲ್ಲಿಂದ ನಾವು ಗ್ರಾವಿಟೇಷನಲ್ ಫೋರ್ಸ್ ಇಂದ ಸ್ಪೈನ್ನ ಎರಡೂ ದಿಕ್ಕಲ್ಲಿ ಬೆಂಡ್ ಮಾಡ್ತಾ ಹೋಗ್ತಾ ಇದೀವಿ. ಕೈ ಎರಡು ಚೆನ್ನಾಗಿ ಚಾಚಿರ್ಬೇಕು. ಈ ಕೈ ಮೇಲ್ಗಡೆ ಕೈ ಮೇಲ್ ದಿಕ್ಕಲ್ಲಿ ಚಾಚ್ತಾ ಹೋಗಿ, ಇನ್ನೊಂದು ಕೈಯನ್ನ ಮುಂದಿಕ್ಕಲ್ಲಿ ಚಾಚ್ತಾ ಹೋಗಿ, ಎರಡೂ ಕಾಲನ್ನ ಕೆಳಮುಖವಾಗಿ ಚಾಚ್ತಾ ಹೋಗ್ಬೇಕು. ನಿಧಾನವಂತ ಉಸಿರಾಟ. ಎಸ್, ಈಗ ನಿಧಾನಕ್ಕೆ ವಾಪಸ್ ಬರ್ತೀವಿ.
ಈಗ ಇದರ ಮತ್ತೊಂದು ಬದಿ ಅದೇ ದಿಕ್ ಆ ಕಡೆ ದಿಕ್ಕಲ್ಲಿ ತಿರ್ಕೊಳ್ಳಿ. ಎರಡು ಕಾಲುಗಳು ಉದ್ದಕ್ಕೆ ಚಾಚಿ ಒಂದರ ಮೇಲೆ ಒಂದು ಕಾಲು ಇಟ್ಕೊಳ್ಳಿ. ಮತ್ತೊಂದು ಕೈಯನ್ನು ಮುಂದಕ್ಕೆ ಕತ್ತಿನ ತಲೆಯ ಭಾಗದ ಬ್ರಿಕ್ಕಿನ ಮೇಲೆ ಇಟ್ಕೊಳ್ಳಿ. ಕೈಯನ್ನು ಮೇಲಕ್ಕೆ ಉದ್ದಕ್ಕೆ ಚಾಚಿ. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನಕ್ಕೆ ವಾಪಸ್ ಬನ್ನಿ. ದಿಂಬಿನ ಮೇಲೆ ಕುಳಿತು ವಿಶ್ರಾಂತಿ. ಮುಂದಿನ ಅಭ್ಯಾಸ ಸೇತು ಬಂಧಾಸನ. ಸೇತು ಅಂತಂದ್ರೆ ಬ್ರಿಡ್ಜ್ ಪೋಸ್ ಅಂತ ಕರಿತೀವಿ. ಈಗ ದಿಂಬನ್ನ ಉದ್ದುದ್ದವಾಗಿ ಇಟ್ಕೋಬೇಕು, ಹಿಂದೆ ಬೆನ್ನಿಂದೆ. ಆ ಬ್ರಿಕ್ಕನ್ನ ಪಕ್ಕಕ್ಕೆ ಇಡಿ. ಈ ಎಲ್ಲ ಅಭ್ಯಾಸಗಳು ನಮ್ಮ ಸ್ಪೈನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಸ್ಪೈನ್ನ ಹೆಲ್ತ್ನ ಇಂಪ್ರೂವ್ ಮಾಡಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ. ಮೊದಲಿಗೆ ದಿಂಬಿನ ಮೇಲೆ ಕುತ್ಕೊಳ್ಳಿ. ಎರಡೂ ಕಾಲುಗಳನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಸ್ವಲ್ಪ ಮುಂದೆ ಕೂತ್ಕೊಳ್ಳಿ, ದಿಂಬಿನ ಮುಂದಕ್ಕೆ, ಹಾಗೆ ಹಿಂದಕ್ಕೆ ಬಗ್ಗಿ ಮಲ್ಕೊಳ್ಳಿ. ಹಾಗೆ ಹಿಂದಕ್ಕೆ ಎರಡೂ ಭುಜಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ, ಎರಡೂ ಕಾಲುಗಳನ್ನು ಹಿಂದಕ್ಕೆ ಎಳ್ಕೊಳ್ಳಿ. ಆಗುವಂಥವ್ರು ಎರಡೂ ಕೈಯಿಂದ ಅಂಗಾಲನ್ನು ಹೋಲ್ಡ್ ಮಾಡಿ ಭುಜಗಳನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೊಳ್ಳಿ. ಗಲ್ಲ ಎದೆ ಕಡೆ ಇರಲಿ. ಇಲ್ಲೂ ಅಷ್ಟೇ ಎದೆಗೂಡಿನ ಹಿಂಭಾಗದಿಂದ ಎದೆಗೂಡು ಮೇಲಕ್ಕೆ ಪುಷ್ ಮಾಡಲ್ಪಟ್ಟಿದೆ. ಹಾಗಾಗಿ ಏನಾಗ್ತದೆ ಅಂದ್ರೆ ಇಡೀ ಸ್ಪೈನಲ್ ಕಾರ್ಡ್ಗೆ ಒಳ್ಳೆ ಸ್ಟ್ರೆಚ್ ಆಗುತ್ತೆ. ಮತ್ತೊಂದು ಹೊಟ್ಟೆ ಭಾಗದಲ್ಲಿನೂ ಆ ಸ್ಟ್ರೆಚ್ನ ನಾವು ಗಮನಿಸ್ತಾ ಹೋಗ್ಬೋದು. ನಂತರ ಕಾಲು ಹಿಡ್ಕೊಂಡಿರೋದ್ರಿಂದ ತೊಡೆಯ ಮಾಂಸಖಂಡಗಳಲ್ಲೂ ಆ ಚಾಚುವಿಕೆ ಬರುತ್ತೆ. ಗಲ್ಲ ಎದೆಯ ಭಾಗ ಕಡೆ ಇದೆ, ಹಾಗಾಗಿ ಕುತ್ತಿಗೆ ಹಿಂಭಾಗದಲ್ಲೂ ಸ್ವಲ್ಪ ಸ್ಟ್ರೆಚ್ ಬರುತ್ತೆ. ಅದನ್ನ ಗಮನಿಸ್ತಾ ಹೋಗಿ. ನಿಧಾನವಂತ ಉಸಿರಾಟ. ಈ ಭಂಗಿಲೂ ಅಷ್ಟೇ ಎರಡರಿಂದ ಮೂರು ನಿಮಿಷ ಅಷ್ಟು ಇದೇ ಪೊಸಿಷನಲ್ಲಿರೋದು ಒಳ್ಳೆಯದು. ವಾಪಸ್ ಬರಬೇಕಾದ್ರೆ ಮೊದಲಿಗೆ ಸೊಂಟವನ್ನು ಮೇಲಕ್ಕೆತ್ತಿ ದಿಂಬನ್ನ ಎರಡೂ ಕೈಯಿಂದ ಮುಂದಕ್ಕೆ ತಳ್ಳಿ.
ಎರಡೂ ಕಾಲುಗಳನ್ನ ದಿಂಬಿನ ಮೇಲೆ ಇಟ್ಕೊಂಡು ವಿಶ್ರಾಂತಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಸುಪ್ತ ವೀರಾಸನ ಅಂತ ಕರಿತೇವೆ. ಪಕ್ಕಕ್ಕೆ ತಿರುಗಿ ಕೂತ್ಕೊಳ್ಳಿ. ಎರಡು ಕಾಲುಗಳನ್ನ ಹಿಂಬದಿಯಲ್ಲಿ ಉದ್ದಕ್ಕೆ ಚಾಚಿ, ಪಿಲ್ಲೋ ಸ್ವಲ್ಪ ಆ ಪಕ್ಕ ಆ ಕಡೆ ಮುಂದಕ್ಕೆ ತಳ್ಳಿ, ಎರಡು ಕಾಲುಗಳನ್ನ ಮುಂದಕ್ಕೆ ಉದ್ದಕ್ಕೆ ಚಾಚಿ, ಸೊಂಟದ ಭಾಗ ದಿಂಬಿಗೆ ತಾಕಿರ್ಲಿ, ಕಾಲೆರಡು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಒಂದೊಂದೇ ಕಾಲನ್ನ ಹಿಂದಕ್ಕೆ ಮಡಚಿ, ಬಲಗಾಲು ಹಿಂದಕ್ಕೆ ಮತ್ತೆ ಎಡಗಾಲು ಹಿಂದಕ್ಕೆ, ಹಿಂದೆ ಎರಡೂ ಕಾಲು ಶರೀರಕ್ಕೆ ತಾಕಬಾರ್ದು, ಸ್ವಲ್ಪ ದೂರ ಇಟ್ಕೊಳ್ಳಿ. ನಂತರ ಹಾಗೆ ಹಿಂದಕ್ಕೆ ಮಲಗಿ. ಬೇಕಾಗುವಂಥವ್ರು ತಲೆಯ ಹಿಂಭಾಗದಲ್ಲಿ ಒಂದು ಬ್ರಿಕ್ ಸಪೋರ್ಟ್ ತಗೋಬೋದು. ನಿಧಾನವಾದಂಥ ಉಸಿರಾಟ. ಇಲ್ಲೇ ಒಂದು ಎಂಟರಿಂದ ಹತ್ತು ಉಸಿರಾಟ ಪ್ರಾರಂಭದಲ್ಲಿ ಅಭ್ಯಾಸ ಆಗ್ತಾ ಆಗ್ತಾ ಐದು ನಿಮಿಷದವರೆಗೂ ಇರ್ಬೋದು. ಈ ಭಾಗದಲ್ಲಿ ಎದೆಗೂಡು ಮೇಲಕ್ಕೆ ಹಿಗ್ಗಲ್ಪಟ್ಟುತ್ತೆ ನೋಡಿ. ಎರಡೂ ಶೋಲ್ಡರ್ ಬ್ಲೇಡ್ಸ್ ಮೇಲಕ್ಕೆ ಪುಷ್ ಆದಾಗೆ ಚೆಸ್ಟ್ ಓಪನ್ ಆಗುತ್ತೆ. ಇದರಲ್ಲಿ ಬ್ರೀದಿಂಗ್ ಇಂಪ್ರೂವ್ ಆಗುತ್ತೆ. ನಂತರ ಡೈಜೆಸ್ಟಿವ್ ಸಿಸ್ಟಮ್ನು ಹೆಲ್ಪ್ ಆಗುತ್ತೆ ತುಂಬ. ನಂತರ ಯೂಟ್ರಸ್ಗೂ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ ಇದು. ಎರಡೂ ಕೈಯಿಂದ ಪಾದವನ್ನು ಹಿಡ್ಕೊಳ್ಳಿ. ಮೊಣಕೈಯನ್ನ ನೆಲಕ್ಕೆ ಒತ್ತಿ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಕಾಲುಗಳೆರಡು ಒಂದೊಂದೇ ಉದ್ದಕ್ಕೆ ಚಾಚಿ ವಿಶ್ರಾಂತಿ. ಈಗ ಮುಂದಿನ ಅಭ್ಯಾಸವನ್ನು ನೋಡಂತೆ. ಮುಂದಿನ ಅಭ್ಯಾಸ ಭುಜಂಗಾಸನ. ಎರಡು ಪಿಲ್ಲೋನ ಪಕ್ಕಕ್ಕಿಡಿ, ಹೊಟ್ಟೆಯ ಮೇಲೆ ನೇರವಾಗಿ ಮಲ್ಕೊಳ್ಳಿ. ಹೊಟ್ಟೆಯ ಮೇಲೆ ಮಲಗಿ ಎರಡೂ ಕಾಲುಗಳನ್ನು ಹಿಂದಕ್ಕೆ ಚಾಚಿ ಭುಜಂಗಾಸನ. ನಾವು ಮೊದಲನೇದು ಭುಜದ ಎರಡು ಕೈಗಳನ್ನು ಭುಜದ ಪಕ್ಕದಲ್ಲಿ ಇಟ್ಕೊಳ್ತೀವಿ ಮೊದಲನೇ ಭಂಗಿಯಲ್ಲಿ, ಎರಡನೇ ಭಂಗಿಯಲ್ಲಿ ಎದೆಗೂಡಿನ ಪಕ್ಕದಲ್ಲಿ, ಮೂರನೇ ಭಂಗಿಯಲ್ಲಿ ಎರಡೂ ಕೈ ಹೊಟ್ಟೆಯ ಪಕ್ಕದಲ್ಲಿ. ಎರಡೂ ಕೈಗಳನ್ನು ಭುಜದ ಕೆಳಗಡೆ ಇಟ್ಕೊಳ್ಳಿ. ಅಂಗೈಯನ್ನು ಒತ್ತಿ ಭುಜಗಳನ್ನ ಹಿಂದಕ್ಕೆ ರೋಲ್ ಮಾಡಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನ ಬಿಡ್ತಾ ಸ್ವಲ್ಪ ಮೇಲೆ ಬನ್ನಿ. ಎದೆ ಮ್ಯಾಟನ್ನ ಬಿಟ್ಟು ಮೇಲಕ್ಕೆ ಬರಬೇಕು. ಕೈಗಳು ಸ್ವಲ್ಪ ಮಡಚಿರ್ಲಿ, ಮೊಣಕೈಗಳೆರಡು ಸ್ವಲ್ಪ ಹತ್ತಿರ ಇಟ್ಕೊಳ್ಳಿ. ಭುಜಗಳು ಆದಷ್ಟು ಕಿವಿ ಕಡೆ ಹೋಗಬಾರ್ದು, ದೃಷ್ಟಿ ಮುಮ್ಮುಖವಾಗಿ ಇರಲಿ. ಈ ಬ್ಯಾಕ್ ಬೆಂಡಿಂಗ್ ಮಾಡುವಂಥ ಆಸನಗಳೆಲ್ಲದನ್ನು ಅಷ್ಟೇ ಸ್ಪೈನ್ನ ಎಳಿಲ ಎಳೆಯಕ್ಕೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ನಂತರ ಸ್ಕೋಲಿಯಾಸಿಸ್ನಲ್ಲಿ ಸ್ವಲ್ಪ ಸೊಂಟದ ಮೇಲೆ ಒತ್ತಡ ಜಾಸ್ತಿ ಇರೋದ್ರಿಂದ ಆ ನೋವು ಕಡಿಮೆ ಆಗ್ತಾ ಹೋಗುತ್ತೆ.
ಮುಂದಿನ ಅಭ್ಯಾಸ ಎದೆಗೂಡಿನ ಪಕ್ಕ ಭಾಗದಲ್ಲಿ ಭುಜಂಗಾಸನ ಎರಡನೆಯ ಹಂತ. ಅಂಗೈಯನ್ನು ಒತ್ತಬೇಕು, ಭುಜಗಳನ್ನು ತಿರುಗಿಸಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಕೈಗಳನ್ನು ನೇರ ಮಾಡ್ಕೊಂಡು ಮೇಲಕ್ಕೆ ಬನ್ನಿ. ಸ್ವಲ್ಪ ಕೈ ಮಡಚಿರ್ಲಿ, ಆಗುವಂಥವ್ರು ನೇರ ಮಾಡ್ಬೋದು, ಆಗದೇ ಇರೋರು ಕೈ ಸ್ವಲ್ಪ ಮಡಚಿ ಆದಷ್ಟು ಭುಜಗಳು ಕಿವಿ ಹತ್ರ ಹೋಗದೆ ಇರೋ ಥರ ನೋಡ್ಕೊಳ್ಳಿ. ದೃಷ್ಟಿ ಮುಂದಕ್ಕಿರಲಿ. ನಿಧಾನವಂತ ಉಸಿರಾಟ. ಎದೆಗೂಡಿನ ಹಿಂಭಾಗದಲ್ಲಿ ಮತ್ತೆ ಸೊಂಟದ ಭಾಗದಲ್ಲಿ ಆಗ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಎಂಟರಿಂದ ಹತ್ತು ಉಸಿರಾಟ ಇದೇ ಭಂಗಿಯಲ್ಲೇ ಇರ್ರಿ. ಎಸ್, ಮತ್ತೊಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಸೊಂಟದ ಭಾಗ ಕೆಳಕ್ಕೆ. ಇದರ ಮೂರನೆಯ ಹಂತವನ್ನು ನೋಡೋಣಂತೆ. ಈ ಹಂತದಲ್ಲಿ ಕೈ ಎರಡು ಹೊಟ್ಟೆಯ ಪಕ್ಕದಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಕೈಗಳನ್ನು ನೇರ ಮಾಡಬೇಕು ಮೇಲಕ್ಕೆ. ಆಗುವಂಥವ್ರು ತೊಡೆಯ ಭಾಗ ಮ್ಯಾಟಿಂದ ಆಚೆ ಬರದ ಹಾಗೆ ಕೈಯನ್ನು ನೇರ ಮಾಡುವ ಪ್ರಯತ್ನ ಮಾಡಬೇಕು. ಒಮ್ಮೆ ಒಮ್ಮೆ ಭುಜಗಳ ಎಳ್ಕೊಳ್ಳಿ ಹಿಂದಕ್ಕೆ, ಉಸಿರು ತಗೊಳ್ಳಿ, ಅಂಗೈ ಒತ್ತಿ ನಿಧಾನಕ್ಕೆ ಕೈಗಳನ್ನು ನೇರ ಮಾಡ್ಕೊಂಡು ಮೇಲಕ್ಕೆ ಬನ್ನಿ. ಮೊಣಕೈ ನೇರಾಗ್ಲಿ, ಭುಜಗಳು ಹಿಂದಕ್ಕೆ ಎಳ್ಕೊಳ್ಳಿ, ದೃಷ್ಟಿ ಮುಂದಕ್ಕಿರ್ಲಿ. ತೊಡೆ ಆದಷ್ಟು ನೆಲಕ್ಕೆ ತಾಕ್ಸೋ ಪ್ರಯತ್ನ ಮಾಡ್ತಾ ಹೋಗಿ. ಇಡೀ ಸ್ಪೈನಲ್ ಕಾರ್ಡ್, ಪೂರ್ತಿ ಸ್ಪೈನ್ ಅಂದ್ರೆ ಸೊಂಟದ ಕೆಳಭಾಗದಿಂದ ಹಿಡಿದು ಕತ್ತಿನ ಭಾಗದವರೆಗೂ ಇಡೀ ಸ್ಪೈನಲ್ ಕಾರ್ಡಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗ್ಬೇಕು. ಎಂಟರಿಂದ ಹತ್ತು ಉಸಿರಾಟ. ನಿಧಾನಕ್ಕೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನ ಬಿಡ್ತಾ ಕೆಳಕ್ಕೆ ಬನ್ನಿ. ವಿಶ್ರಾಂತಿ. ಈಗ ಮುಂದಿನ ಅಭ್ಯಾಸ ಊರ್ಧ್ವ ಮುಖ ಶ್ವಾನಾಸನ. ಇಲ್ಲಿ ಊರ್ಧ್ವ ಅಂತಂದ್ರೆ ಮೇಲೆ ನೋಡುವುದು ಅಂತ, ಮುಖ ಅಂದ್ರೆ ಫೇಸ್, ಶ್ವಾನ ಅಂತಂದ್ರೆ ನಾಯಿ. ಎರಡು ಕೈಗಳನ್ನ ಹೊಟ್ಟೆ ಪಕ್ಕದಲ್ಲಿ ಇಟ್ಕೊಳ್ಳಿ, ಎರಡು ಕಾಲ್ಗಳನ್ನ ಬೆರಳು ಒಳಮುಖವಾಗಿ ತಗೊಳ್ಳಿ. ಎರಡು ಕಾಲ್ನ ಮಂಡಿಯನ್ನ ಮ್ಯಾಟಿಂದ ಮೇಲಕ್ಕೆತ್ತಿ ಭುಜಗಳು ಹಿಂದಕ್ಕೆ ತಿರುಗಿಸಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ head up, chest up, thighs up, ಕತ್ತನ್ನ ಹಿಂದಕ್ಕೆ ಚಾಚಿ. ಗುಡ್. ಎರಡು ಕಾಲ್ಗಳು ನೇರವಾಗಿರಲಿ, ಆದಷ್ಟು ತೊಡೆಯನ್ನ ನೆಲಕ್ಕೆ ತಾಕದೇ ಇರೋ ತರ ನೋಡ್ಕೊಳ್ಳಿ. ನಿಧಾನವಂತ ಉಸಿರಾಟ. ಊರ್ಧ್ವ ಮುಖ ಶ್ವಾನಾಸನ. ಊರ್ಧ್ವ ಅಂತಂದ್ರೆ ಮೇಲಕ್ಕೆ, ಮುಖ ಅಂತಂದ್ರೆ ಫೇಸ್, ಶ್ವಾನ ಅಂತಂದ್ರೆ ನಾಯಿ. ಎಲ್ಲ ಒಂದು ಪ್ರಾಣಿಯ ಲಕ್ಷಣಗಳು ಏನೇನಿದೆಯೋ ಎಲ್ಲ ಲಕ್ಷಣಗಳು ಇದೇ ಅಭ್ಯಾಸದಲ್ಲಿ ಬಂದ್ಬಿಡುತ್ತೆ ನಮಗೆ. ಇಡೀ ಅಂದ್ರೆ ನಮ್ಮ ಕೈಗಳಿಗೆ ಶಕ್ತಿ ಬರುವಂತ ಅಭ್ಯಾಸ. ನಂತರ ಸೊಂಟಕ್ಕೂ ಒಳ್ಳೆ ಚಾಚುವಿಕೆ ಕೊಡುತ್ತೆ, ತೊಡೆಯ ಮಾಂಸಖಂಡಗಳಲ್ಲೂ ಒಂದು ಒಳ್ಳೆ ಸ್ಟ್ರೆಂತ್ ಅನ್ನ ಕೊಡುವಂತ ಅಭ್ಯಾಸ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ವಿಶ್ರಾಂತಿ. ಮಕರಾಸನದಲ್ಲಿ ರಿಲ್ಯಾಕ್ಸ್.
ನಿಧಾನವಾಗಿ ವಜ್ರಾಸನದಲ್ಲಿ ಕುತ್ಕೊಳ್ಳಿ. ಮುಂದಿನ ಅಭ್ಯಾಸ ಉಷ್ಟ್ರಾಸನ. ಉಷ್ಟ್ರ ಅಂದರೆ ಕ್ಯಾಮಲ್ ಪೋಸ್. ಮ್ಯಾಟಿಗೆ ಮಧ್ಯಕ್ಕೆ ಬನ್ನಿ. ಈ ಎಲ್ಲ ಬ್ಯಾಕ್ ಬೆಂಡಿಂಗ್ ಆಸನಗಳ ಅಭ್ಯಾಸದಿಂದ ಈ ಸ್ಕಾಲಿಯಾಸಿಸ್ ಇಂದ ಬರುವಂಥ ಆ ಡಿವಿಯೇಷನ್ಸ್ನ ನಾವು ಸರಿ ಮಾಡ್ಕೊಳ್ಳೋಕ್ಕೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ನಾವು ಸ್ಕಾಲಿಯಾಸಿಸ್ನಲ್ಲಿ ಜಾಸ್ತಿ ಪೋಸ್ಚರಲ್ ಚೇಂಜಸ್ಸಿಂದನೇ ನಮ್ಮ ಸ್ಪೈನ್ ಪೂರ್ತಿ ಡಿವೇಟ್ ಆಗ್ತಾ ಹೋಗುತ್ತೆ. ಅಂದರೆ ಅದು ಎಸ್ ಆಕಾರದಲ್ಲಿ ಅಥವಾ ಸಿ ಆಕಾರದಲ್ಲಿ ಬರ್ತಾ ಇರುತ್ತೆ. ಎರಡು ಕಾಲು, ಕೈ ಎರಡು ಸೊಂಟಕ್ಕೆ ಕೊಡಿ, ಮಂಡಿ ಮೇಲೆ ನಿಂತ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಎರಡೂ ಕೈಗಳನ್ನು ಹಿಂದಗಡೆ ಸೊಂಟಕ್ಕೆ ಕೊಡಬೇಕು. ಅಂಗೈಯಿಂದ ಒತ್ತಬೇಕು ಸೊಂಟವನ್ನ ಮುಂದಕ್ಕೆ. ಭುಜಗಳನ್ನು ಹಿಂದಕ್ಕೆ ತಗೊಳ್ಳಿ, ಗಲ್ಲ ಎದೆಗೆ ಲಾಕ್ ಮಾಡಿ. ಒಮ್ಮೆ ಉಸಿರು ತಗೊಳ್ಳಿ, ಸೊಂಟ ಮುಂದಕ್ಕೆ ತಳ್ಳಿ, ನಂತರ ಅರ್ಧ ಹಿಂದಕ್ಕೆ ಬಾಗಿ. ಆಗುವಂಥವರು ಪೂರ್ತಿ ಇನ್ನೂ ಸ್ವಲ್ಪ ಸೊಂಟ ಮುಂದಕ್ಕೆ ತಳ್ಳಿ, ನಂತರ ಕತ್ತನ್ನ ಹಿಂದಕ್ಕೆ ಬಿಡಿ. ಯಾರಿಗೆ ಆಗಲ್ವೋ ಅವರು ಕತ್ತು ಮೇಲೇನೆ ಇಟ್ಕೊಂಡು ಮುಂದೆ ನೋಡ್ತಾ ಇರಿ. ಎಂಟರಿಂದ ಹತ್ತು ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಒಂದೊಂದೇ ಕೈಯನ್ನ ಒಂದೊಂದೇ ಕಾಲ್ ಮೇಲೆ ಇಟ್ಕೊಳ್ಳಿ. ಬಲಗೈಯನ್ನ ಬಲಗಾಲ್ ಪಾದದ ಮೇಲೆ, ಎಡಗೈಯನ್ನ ಎಡಗಾಲ್ನ ಪಾದದ ಮೇಲೆ. ಎದೆಯನ್ನ ಮೇಲಕ್ಕೆ ಎತ್ತಿ ಸೊಂಟದ ಭಾಗವನ್ನ ಮುಂದಕ್ಕೆ ತಳ್ಳಿ, ಕತ್ತನ್ನ ಹಿಂದಕ್ಕೆ ಚಾಚಿ ಇಡೀ ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನ ಗಮನಿಸ್ತಾ ಹೋಗಿ. ನಂತರ ಎದೆಗೂಡಿನ ಹಿಂಭಾಗದಲ್ಲಿನೂ ಹಿಗ್ಗುವಿಕೆಯನ್ನ ಗಮನಿಸ್ತಾ ಹೋಗಿ. ಕೈಯೆರಡು ಒಂದೊಂದೇ ಕೈಯನ್ನ ಸೊಂಟಕ್ಕೆ ಕೊಡಿ. ನಿಧಾನಕ್ಕೆ ಉಸಿರನ್ನ ತಗೊಳ್ತಾ ಮೇಲ್ ಬನ್ನಿ. ಉಸಿರನ್ನು ಬಿಡ್ತಾ ವಜ್ರಾಸನದಲ್ಲಿ ಕುಳಿತು ಕೈಗಳೆರಡನ್ನ ಮುಂದಕ್ಕೆ ಉದ್ದಕ್ಕೆ ಚಾಚಿ. ಇಂದಿನ ಕೊನೆಯ ಅಭ್ಯಾಸ ಚಕ್ರಾಸನ. ಎಲ್ಲರಿಗೂ ಬಹಳ ಇಷ್ಟವಾದಂಥ ಆಸನ ಇದು. ಎರಡೂ ಕಾಲುಗಳನ್ನ ಮುಂದಕ್ಕೆ ಉದ್ದಕ್ಕೆ ಚಾಚಿ ಸ್ವಲ್ಪ ಮುಂದಕ್ಕೆ ಬನ್ನಿ, ಹಾಗೆ ಹಿಂದಕ್ಕೆ ಮಲಗಿ. ಎರಡೂ ಕಾಲುಗಳನ್ನ ಪೃಷ್ಠಕ್ಕೆ ಹತ್ತಿರ ತಗೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವ ಅಂತರವಿಟ್ಕೊಳ್ಳಿ. ಈ ಎರಡೂ ಕೈಗಳನ್ನ ಭುಜದ ಕೆಳಗಡೆ ಕೈ ಬೆರಳನ್ನ ಒಳಮುಖವಾಗಿ ತಗೊಳ್ಬೇಕು. ಅಂಗೈ ಒತ್ತಿ, ಕೈ ಒತ್ತಬೇಕು ಚೆನ್ನಾಗಿ. ಒಮ್ಮೆ ಉಸಿರು ತಗೊಳ್ಳಿ, ಸೊಂಟವನ್ನ ಮೇಲಕ್ಕೆತ್ತಿ, ನಂತರ ತಲೆಯನ್ನ ಒಳಕ್ಕೆ ತಗೊಳ್ಳಿ. ತಲೆಯನ್ನು ಒಳಕ್ಕೆ ತಗೊಂಡು ನೆತ್ತಿಯ ಭಾಗವನ್ನ ನೆಲಕ್ಕಿಡಿ. ಸ್ವಲ್ಪ ಕೈಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ ಮುಂದಕ್ಕೆ ಹಿಂದಕ್ಕೆ. ಅಂಗೈ ಒತ್ತಿ ಒಮ್ಮೆ ಉಸಿರು ತಗೊಂಡು ನಿಧಾನಕ್ಕೆ ಮೇಲಕ್ಕೆತ್ತಿ ಕೈಗಳನ್ನ ನೇರ ಮಾಡಿ.
Slow inhalation, slow exhalation. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನಕ್ಕೆ ಇಳಿಸಿ, ಸೊಂಟ ಇಳಿಸಿ, ಎರಡೂ ಕಾಲ್ಗಳನ್ನು ಹಗ್ ಮಾಡಿ. Hug your both knees to your stomach. Relax. ಎರಡೂ ಕಾಲ್ಗಳನ್ನು ನಿಧಾನಕ್ಕೆ ಮುಂದಕ್ಕೆ ಉದ್ದಕ್ಕೆ ಚಾಚಿ ಶವಾಸನ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗೋಣ. ನಮಸ್ತೆ.